Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ. ಆಗಸ್ಟ್ ಒಂದನೇ ತಾರೀಕಿಂದ ಹತ್ತು ದಿನದ ಮ್ಯಾನಿಫೆಸ್ಟೇಷನ್ ಕ್ಲಾಸ್ನ ಕಂಡಕ್ಟ್ ಮಾಡ್ತಾಯಿದ್ದೀನಿ. ಒಂಬತ್ತು ಗಂಟೆಯಿಂದ ಹತ್ತು ಗಂಟೆ ರಾತ್ರಿ ಇರುತ್ತೆ. ಮತ್ತು ಈ ಒಂದು ಜೀವನದಲ್ಲಿ ನೀವು ಅಂದ್ಕೊಂಡಿರೋ ವಿಷಯನ ಏನೇ ಮಾಡಿದ್ರೂ ಸಕ್ಸಸ್ ಮಾಡೋಕ್ಕಾಗ್ತಿಲ್ಲ, ಅಥವಾ ನನ್ನ ಜೀವನದಲ್ಲಿ ನಾನು ಆಸೆ ಪಟ್ಟಿದ್ದೇನೂ ಸಿಕ್ಕಿಲ್ಲ, ಈ ಥರ ನೀವೇನಾದರೂ ಇನ್ನೂ ಕೊರಗ್ತಾ ಇದ್ದೀರಾ, ನಿಮ್ಗೆ ಇನ್ನೂ ಲಾ ಆಫ್ ಅಟ್ರಾಕ್ಷನ್ ಗೊತ್ತಿಲ್ವಾ, ಮ್ಯಾನಿಫೆಸ್ಟೇಷನ್ ಮಾಡೋದು ಗೊತ್ತಿಲ್ವಾ, ದಯವಿಟ್ಟು ಜಾಯಿನ್ ಆಗಿ ಕಲ್ತ್ಕೊಳ್ಳಿ. ನೀವು ಮ್ಯಾನಿಫೆಸ್ಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಹೇಳ್ಕೊಡಿ, ನೆಕ್ಸ್ಟ್ ಜನ್ರೇಷನ್ಗೂ ಹೇಳ್ಕೊಡಿ. ಮ್ಯಾನಿಫೆಸ್ಟೇಷನ್ ಮಾಡೋದು, ಲಾ ಆಫ್ ಅಟ್ರಾಕ್ಷನ್ ಹೇಗೆ ವರ್ಕ್ ಆಗುತ್ತೆ ಅಂತ ತಿಳ್ಕೊಂಡಿದ್ದೆ ಆದರೆ ನಿಮ್ಮ ಮುಂದಿನ ಜನ್ರೇಷನ್ಗೂ ಹೆಲ್ಪ್ ಆಗುತ್ತೆ. ಮತ್ತು ಈಗಿನ ನಿಮ್ಮ ಜೀವನನೂ ತುಂಬ ಈಸಿ, ಎಫರ್ಟ್ಲೆಸ್ಲಿ ಇರುತ್ತೆ. ಇಂಟ್ರೆಸ್ಟ್ ಇರೋರು ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನಿಮ್ಮ ಸೀಟ್ಸ್ನ ಬುಕ್ ಮಾಡ್ಕೊಳ್ಳಿ. ಓನ್ಲಿ ಇಪ್ಪತ್ತು ಜನನ ಮಾತ್ರ ತಗೋತೀನಿ. ಇವಾಗ ಹನ್ನೆರಡು ಸೀಟ್ ಅವೈಲೇಬಲ್ ಇದೆ. ಇಂಟ್ರೆಸ್ಟ್ ಇರುವಂಥವ್ರು ಜಾಯಿನ್ ಆಗಿ. ಇವತ್ತಿನ ಟಾಪಿಕ್, ನಿಮ್ಮ ಪರ್ಸನ್ ನಿಮಗೆ ಯಾವ ಸಂದೇಶ ಕಳಿಸ್ತಾ ಇದ್ದಾರೆ ಈ ಒಂದು ಅಮಾವಾಸ್ಯೆ ಆದ ನಂತರ, ನಿಮ್ಮ ಪ್ರೀತಿಯಲ್ಲಿ ಏನಾಗಿದೆ, ವಾಟ್ಸ್ ಹ್ಯಾಪನಿಂಗ್, ಅದ್ರ ಬಗ್ಗೆ ನಿಮ್ಮ ಪರ್ಸನ್ ಅಭಿಪ್ರಾಯ ಅಥವಾ ಅವ್ರು ನಿಮಗೆ ಏನು ಹೇಳೋದಕ್ಕೆ ಬಯಸ್ತಿದ್ದಾರೆ. ಇಲ್ಲಿ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಅವರು ಇರಬಹುದು, ಅಥವಾ ನಿಮ್ಮಿಬ್ಬರ ಪ್ರೀತಿ ಜೀವನದಲ್ಲಿ ತೊಂದರೆ ಆಗಿರೋರು ಇರಬಹುದು, ಅಥವಾ ಸಪರೇಟೆಡ್ ಆಗಿರೋರು ಇರಬಹುದು, ಅಥವಾ ಬೇರೆ ಬೇರೆ ಊರಲ್ಲಿ ಇರೋರು ಇರಬಹುದು. ಎಲ್ಲರಿಗೂ ಇದು ಅನ್ವಯ ಆಗುತ್ತೆ. The Tower, first card, Tower, Four of Swords, the Moon. ನಾನು ಹೇಳ್ದಂಗೆ ಅಮಾವಾಸ್ಯೆ ಆದಮೇಲೆ ವೆರಿ ಹೈ ಎನರ್ಜೀಸ್ ಇದೆ. Oh my God, Three of Swords, Three of Cups, three three energies, Knight of Cups, the Death. ನೋಡ್ಬೋದು, ಮೂನ್ ಮೂನ್ ಇದರಲ್ಲೂ ಕಾಣಿಸ್ತಾ ಇದೆ. Seven of Swords, bottom of the deck Seven of Wands. ಇಲ್ಲಿ ಸೆವೆನ್ ಸೆವೆನ್ ತ್ರೀ ತ್ರೀ ಎರಡು ಸತಿ ಬಂದಿದೆ. ನೋಡಬಹುದು ನೀವು ನಿಮ್ಮ ವ್ಯಕ್ತಿಯ ಪರಿಸ್ಥಿತಿ, ಪ್ರೀತಿಯ ಪರಿಸ್ಥಿತಿ. ಈ ಸಮಯದಲ್ಲಿ ಅವರು ಸಂಪೂರ್ಣ ನಿಮ್ಮನ್ನು ಮಿಸ್ ಮಾಡ್ಕೋತಾ ಇದ್ದಾರೆ. ಖಂಡಿತ ಅವರು ನಿಮಗೆ ಹರ್ಟ್ ಮಾಡಿರ್ಬೋದು ಅಥವಾ ನೀವು ಅವ್ರಿಗೆ ಹರ್ಟ್ ಮಾಡಿರ್ಬೋದು. ಈ ಸಮಯದಲ್ಲಿ ಅವರಿಗೆ ನಿಮ್ಮ ನೆನಪು ತುಂಬ ಕಾಡ್ತಾ ಇದೆ. ಡೇ ಆ್ಯಂಡ್ ನೈಟ್ ಅವ್ರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಮೇ ಬಿ ಅವ್ರು ಮುಂಚೆ ಹೇಳ್ತಾ ಇದ್ರು, ನೀನು ಈ ಥರ ಡ್ರೆಸ್ ಮಾಡಿಕೊಂಡ್ರೆ ಚೆನ್ನಾಗಿರ್ತೀಯ, ನೀನು ಈ ಥರ ಇದ್ದರೆ ಚೆನ್ನಾಗಿರ್ತೀಯ ಅಂತ. ಆದರೆ ಇವಾಗ ನೀವು ಇಂಟೆನ್ಷನಲಿ ಅವ್ರ ಮುಂದೆ ಆ ಥರ ಡ್ರೆಸ್ ಹಾಕ್ಕೊಂಡು ಹೋದ್ರೂ ಅಥವಾ ಆ ಥರದ ಫೋಟೋ ನೀವು ಶೇರ್ ಮಾಡಿದ್ರೂ, ಸಾರಿ ಇದಾಗಿರಬಹುದು, ಟ್ರೆಡಿಷನಲ್ ವೇರ್ ಆಗಿರಬಹುದು, ಸೊ ಅವರಿಗೆ ಯಾವುದೇ ರೀತಿಯ ಕಮೆಂಟ್ ಆಗಲಿ ಅಥವಾ ಯಾವುದೇ ರೀತಿಯ ಒಂದು ಇದನ್ನು ವ್ಯಕ್ತಪಡಿಸ್ತಾ ಇಲ್ಲ. Because ಅವ್ರಿಗೆ ಯಾಕೋ ಅವರಲ್ಲಿರುವಂಥ ಭಾವನೆಗಳನ್ನು ಹೊರಗೆ ಹಾಕ್ತಾ ಇಲ್ಲ, ರಿಸ್ಟ್ರಿಕ್ಟೆಡ್ ಆಗಿ ಇದ್ದಾರೆ. ಇದಕ್ಕೆ ಇದರಿಂದ ನಿಮ್ಗೆ ಅನ್ನಿಸ್ತಾ ಇದೆ, ಈ ವ್ಯಕ್ತಿ ನನ್ನ ದೂರ ಮಾಡ್ಕೋತಾ ಇದ್ದಾರಾ, ಅಥವಾ ಈ ವ್ಯಕ್ತಿ ಬೇಕಂತಾನೆ ನನ್ನ ಹತ್ರ ಮಾತಾಡ್ತಾ ಇಲ್ವಾ, ಅಥವಾ ಅವ್ರ ಲೈಫಲ್ಲಿ ಥರ್ಡ್ ಪಾರ್ಟಿ ಎಂಟ್ರ್ ಆಗಿದೆಯಾ? ಮೇ ಬಿ ಅವರು ಬೇರೆಯವ್ರ ಹತ್ರ ಚಿಟ್ ಚಾಟ್ ಮಾಡ್ತಿರ್ಬೋದು, ಮೆಸೇಜಸ್ನ ಕಳಿಸ್ತಾ ಇರಬಹುದು, ಫೋನಲ್ಲೂ ಮಾತಾಡ್ತಾ ಇರಬಹುದು. ನಿಮ್ಗೆ ಹೆಂಗೆ ಅನ್ಸುತ್ತೆ ಅಂದರೆ, ಈ ವ್ಯಕ್ತಿ ಮುಂಚೆ ನನ್ನ ಪ್ರೀತಿ ಬೇಕು, ನಾನಿಲ್ಲದೆ ಬದುಕೋದಿಲ್ಲ ಅಂತಿದ್ದಂಥ ವ್ಯಕ್ತಿ ಈಗ ಯಾಕೆ ಈ ಥರ ಬಿಹೇವ್ ಮಾಡ್ತಿದ್ದಾರೆ ಅನ್ನೋದು ನಿಮಗೆ ತುಂಬ ಕನ್ಫ್ಯೂಷನ್. ಜೊತೆಗೆ ಆ ವ್ಯಕ್ತಿ ಲೇಟ್ ನೈಟ್ ಆನ್ಲೈನ್ ಇರುವಂಥದ್ದು ನೀವು ಗಮನಿಸಿರುವಂಥದ್ದು, ಆದರೆ ನಿಮಗೆ ಮೆಸೇಜ್ ಮಾಡದಿರುವಂಥದ್ದು, ಇದನ್ನು ಆ ವ್ಯಕ್ತಿನೂ ಅಷ್ಟೇ ನೀವು ಅಷ್ಟೇ ಯಾವುದೋ ಒಂದು ಕಾಮನ್ ಫ್ರೆಂಡ್ ಹತ್ರ ಹೇಳ್ಕೊಂಡಿದ್ದೀರ. ಸೊ ಈ ರೀತಿ ಆಗ್ತಾ ಇದೆ, ಈ ವ್ಯಕ್ತಿ ಈ ಥರ ಮಾಡ್ತಿದ್ದಾರೆ, ಇದು ಸರಿನಾ, ಅವರು ಬೇರೆಯವ್ರ ಹತ್ರ ಎಲ್ಲ ಚೆನ್ನಾಗಿದ್ದಾರೆ, ನನ್ನ ಹತ್ರ ಮಾತ್ರ ಈ ಥರ ಬಿಹೇವ್ ಮಾಡ್ತಿದ್ದಾರೆ ಅನ್ನೋದನ್ನು ನೀವು ಅವರು ಶೇರ್ ಮಾಡ್ಕೊಂಡಿದ್ದೀರ. ಓಕೆ, ಈಗ ನಿಮ್ಮ ವ್ಯಕ್ತಿಯಿಂದ ಬರ್ತಾ ಇರುವಂಥ ಮೆಸೇಜಸ್ನ ನಾನಿಲ್ಲಿ ಬರೆದಿಟ್ಟಿದ್ದೀನಿ, ನೋಡೋಣ ಏನಿದೆ. All the right to be upset, ಅಂದರೆ ಎಲ್ಲ ಸರಿಯಾದ ಕಾರಣ ಇದೆ, ಅದಕ್ಕೆ ನೀನು ಅಪ್ಸೆಟ್ ಆಗಿದೆಯಾ, ನನಗೆ ಗೊತ್ತಿದೆ ಅನ್ನುವಂಥ message. I made it too complicate, I should given you time. ನಾನೇ ಇದನ್ನು ಜಗಳ ಅಥವಾ ಮನಸ್ತಾಪನ ದೊಡ್ಡದು ಮಾಡಿಬಿಟ್ಟೆ, ಅದ್ರ ಬದಲು ನಾನು ನಿನಗೆ ಸಮಯ ಕೊಡಬೇಕಿತ್ತು ಅನ್ನಿಸ್ತಾ ಇದೆ. I would have given you time, ನಿನ್ನ ಹತ್ರ ನಾನು ನನ್ನ ಫೀಲಿಂಗ್ಸ್ನ ಶೇರ್ ಮಾಡ್ಕೋಬೇಕಿತ್ತು ಅಂತ ಹೇಳ್ತಾ ಇದ್ದಾರೆ. Please talk to me, feeling alone. ದಯವಿಟ್ಟು ನನ್ನ ಹತ್ರ ಮಾತಾಡು, ಮೆಸೇಜ್ ಮಾಡು, ನನಗೆ ಒಂಟಿತನ ತುಂಬ ಕಾಡ್ತಾ ಇದೆ ಅನ್ನುವಂಥ message. Out of the blue, triple two triple seven, already ಇಲ್ಲಿ ಸೆವೆನ್ ಸೆವೆನ್ ಬಂದಿದೆ. ಓಕೆ, ತ್ರಿಬಲ್ ಟು ಮತ್ತು ಮೇ ಬಿ ಈ ಏಂಜಲ್ ನಂಬರ್ ಅವ್ರಿಗೆ ಜಾಸ್ತಿ ಕಾಣಿಸ್ತಾ ಇರ್ಬೋದು, ನಿಮಗೆ ಜಾಸ್ತಿ ಕಾಣಿಸ್ತಾ ಇರಬಹುದು, ಅಥವಾ ಒಂದು ಕಾಮನ್ ಹೀರೋ ಹೀರೋಯಿನ್ಗೆ ನೀವು ಫ್ಯಾನ್ ಫಾಲೋವರ್ಸ್ ಇರ್ತೀರಲ್ಲ ಆ ಥರ ಇರಬಹುದು. ಮೇ ಬಿ ಅವರು ನೀವು ಪದೇ ಪದೇ ಮೀಟ್ ಹಾಕುವಂಥ ಜಾಗನ ಅವರು ನೆನಪಿಸ್ಕೋತಾ ಇದ್ದಾರೆ. ಸೊ ಅದರ ಬಗ್ಗೆ ಇಲ್ಲಿ ಹೇಳಿರುವಂಥದ್ದು. Don't talk about fight, ನೀನೇನಾದರೂ ಕಾಲ್ ಅಥವಾ ಮೆಸೇಜ್ ಮಾಡಿದಾಗ ಹಳೆಯ ಜಗಳ, ಹಳೆಯ ಮನಸ್ತಾಪದ ಬಗ್ಗೆ ಮಾತಾಡಬೇಡ ಅನ್ನುವಂಥ message. Everything will be fine, wait, ಎಲ್ಲ ಸರಿ ಹೋಗುತ್ತೆ, ನಾನು ಎಲ್ಲನೂ ಸರಿ ಮಾಡ್ತಾ ಮೆಸೇಜ್ ಇದೆ. ಸೊ ನೀವೇನಾದರೂ ಅವರಿಂದ ಕಾಲ್ ಅಥವಾ ಟೆಕ್ಸ್ಟ್ ಮೆಸೇಜನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದರೆ ಈ ಟೈಮಲ್ಲಿ ಅವರಿಂದ ಕಾಲ್ ಅಥವಾ ಟೆಕ್ಸ್ಟ್ ಮೆಸೇಜ್ ಬರುತ್ತೆ. ನೈನ್ ತರ್ಟಿ ಪಿ ಎಮ್ ಅಂದರೆ ರಾತ್ರಿ, ಸಿಕ್ಸ್ ಟ್ವೆಂಟಿ ಎ ಎಮ್ ಅಂದರೆ ಬೆಳಗ್ಗೆ, ಸೆವೆನ್ ಫಿಫ್ಟೀನ್ ಪಿ ಎಮ್ ಸಂಜೆ, two forty nine P M ಮಧ್ಯಾಹ್ನ.
Can't be without you, ನೀನಿಲ್ಲದೆ ನಾನು ಇರೋದಕ್ಕಾಗೋದಿಲ್ಲ, ತುಂಬ ಕಷ್ಟ ಅನ್ನುವಂಥ ಮೆಸೇಜ್ ಹೇಳ್ತಿದ್ದಾರೆ. ವೀಸಾ, ಟ್ರಾವೆಲಿಂಗ್, ಗ್ರೋತ್, ಇದು ನನಗೆ ಚಾನಲ್ ಆಗಿರುವಂಥದ್ದು. ಮೇ ಬಿ ನೀವು ಅಥವಾ ಅವರು ಅಬ್ರಾಡ್ಗೆ ಹೋಗೋ ಪ್ಲ್ಯಾನಲ್ಲಿ ಇರ್ಬೋದು, ಹೈಯರ್ ಸ್ಟಡೀಸ್ಗೆ, ಅಥವಾ ಟ್ರಿಪ್ ಪ್ಲ್ಯಾನ್ ಮಾಡಿರಬಹುದು, ಇದೂ ಇದೆ. ಅಥವಾ ಈ ವ್ಯಕ್ತಿಯ ಜೀವನದಲ್ಲಿ ಗ್ರೋತ್ ಅನ್ನುವಂಥದ್ದು ಬರ್ತಾ ಇದೆ. ಮೇ ಬಿ ನಿಮ್ಗೆ ಅನ್ನಿಸ್ತಾ ಇದೆ, ಈ ಒಂದು ಗ್ರೋತಿಂದನೇ ಅವರು ನನ್ನ ಅವಾಯ್ಡ್ ಮಾಡ್ತಿದ್ದಾರಾ ಅನ್ನುವಂಥದ್ದು ಅನ್ನಿಸ್ತಾ ಇದೆ. ನೋಡೋಣ, ಇದಕ್ಕೆ ಯೂನಿವರ್ಸ್ ಮೆಸೇಜ್ ಏನಿದೆ ನಿಮ್ಮ ಪ್ರೀತಿಗಾಗಿ. Guided message, Queen of Cups. ಈ ಪ್ರೀತಿ ಹೇಗಿದೆ ಅಂತಂದರೆ, ಪದೇ ಪದೇ ನೀವಿಬ್ಬರು ಜಗಳ ಮಾಡ್ಕೋತೀರಾ, ಪದೇ ಪದೇ ದೂರ ಆಗ್ತೀರಾ, ಆದರೆ ನೀವೇ ಪದೇ ಪದೇ ಅವರನ್ನು ಮ್ಯಾನಿಫೆಸ್ಟ್ ಮಾಡ್ತೀರಾ, ನೀವೇ ಅವ್ರ ಬಗ್ಗೆ ಪ್ರೇಯರ್ಸ್ನ ಮಾಡ್ತೀರಾ, ನೀವೇ ಅವರು ಬೇಕು ಅಂತ ಪ್ರೇಯರ್ಸ್ನ ಮಾಡ್ತೀರಾ, ಅವ್ರು ಮಾತಾಡಿಲ್ಲ ಅಂದರೂ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊತೀರಾ. ಇದೇ ಪದೇ ಪದೇ ಪ್ಯಾಟ್ರನ್ ರಿಪೀಟ್ ಆಗ್ತಿದೆ. ಆ ವ್ಯಕ್ತಿನೂ ಅಷ್ಟೇ ಈ ಪ್ರೀತಿಯಲ್ಲಿ ಸಾಕಷ್ಟು ಪ್ರಯತ್ನ ಪಡ್ತಾ ಇದ್ದಾರೆ. ಅಂದರೆ ಇದನ್ನು ಫಿಕ್ಸ್, ಮತ್ತೆ ನೋಡಿ ಸೆವೆನ್ ಬಂತು, ತ್ರಿಬಲ್ ಸೆವೆನ್ ಇಲ್ಲಿ ಬಂದಿದೆ ನೋಡಿ, ಸೆವೆನ್ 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 ಅಲ್ಲ ಇದು eight, one two three four five six, sorry eight, seven seven eight. So okay, time is eight eight. Okay, so ಈ ಒಂದು ವ್ಯಕ್ತಿ ಬಹಳ ಪ್ರಯತ್ನ ಪಡ್ತಿದ್ದಾರೆ ಈ ಪ್ರೀತಿನ ಸರಿ ಮಾಡಬೇಕು ಅಂತ. ನೀವು ನೋಡ್ಬೋದು, ಅವರು ಬೇರೆ ಎಲ್ಲೂ ಡಿಸ್ಟ್ರಾಕ್ಟ್ ಆಗದೆ ನಿಮ್ಮ ಪ್ರೀತಿ ಬಗ್ಗೆ ಮತ್ತು ನಮ್ಮಿಬ್ಬರ ಮಧ್ಯೆ ಜಗಳ ಏನಿದೆ ಅದನ್ನು ಸರಿಪಡಿಸ್ಬೇಕು ಅಂತ ತುಂಬ ತುಂಬ ಪ್ರಯತ್ನ ಪಡ್ತಾರೆ. ಆದರೆ ಅಟ್ the end ಏನಾಗುತ್ತೆ ಅಂದರೆ ಅವರು, ಏ ಇದು ಇದು ಸಾಕು, ಇನ್ನು ಸ್ಟಾ ಸ್ಟಾಪ್ ಮಾಡೋಣ, ನಮ್ಮಿಬ್ಬರ ಮಧ್ಯೆ ಇದು ಯಾಕೋ ಸರಿ ಹೋಗ್ತಾ ಇಲ್ಲ, ನಾವು ಎಷ್ಟೇ ಟ್ರೈ ಮಾಡಿದ್ರೂ ಈ ಒಂದು ಪ್ರಾಬ್ಲಮ್ನ ಫಿಕ್ಸ್ ಮಾಡೋಕ್ಕಾಗ್ತಿಲ್ಲ, ಮೇ ಬಿ ನಾವು ಇದನ್ನು ಕ್ವಿಟ್ ಮಾಡಬೇಕು ಅಥವಾ ನಾವು ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡಬೇಕು, ಈ ಥರ ಹೇಳ್ತಾರೆ. ಬಟ್ ನೀವಿಬ್ಬರು ಆ ಥರ ಡಿಸೈಡ್ ಮಾಡಿರ್ತೀರಾ ಒಂದು ಫೈವ್ ಡೇಸ್ ಸೆವೆನ್ ಡೇಸ್, ಆಮೇಲೆ ನೀವೇ ಡಿಸೈಡ್ ಮಾಡ್ತೀರಾ ಫ್ರೆಂಡ್ ಆಗಿರೋಣ, ಮಾತಾಡ್ದಲ್ಲೇ ಇರೋಕ್ಕಾಗೋದಿಲ್ಲ, at least monthly once meet ಆಗೋಣ, ಮಾತಾಡೋಣ, ನಾನು ನಿನ್ನ ಹತ್ರ ಏನೂ ಎಕ್ಸ್ಪೆಕ್ಟ್ ಮಾಡ್ತಾಯಿಲ್ಲ, ಜಸ್ಟ್ ಟಾಕ್ ಟು ಮೀ ಅನ್ನೋಂಥದ್ದನ್ನು ಆ ವ್ಯಕ್ತಿ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಿರುವಂಥದ್ದು ಇಲ್ಲಿ ತುಂಬ ಕ್ಲಿಯರಾಗಿ ಬಂದಿರುವಂಥ ಮೆಸೇಜ್. ಸೊ ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂಥ ಮೆಸೇಜ್ ಆಗಿತ್ತು. I hope ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್ ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.